Deepika Das ಮದುವೆಯಾದ ಹುಡುಗ ಯಾರು ಗೊತ್ತಾ? ಕೊನೆಗೂ ಹುಡುಗನ ಬಗ್ಗೆ ಮಾಹಿತಿ ನೀಡಿದ deepika das. ದೀಪಿಕಾ ಮದುವೆಯಾದ ಹುಡುಗನ ಹೆಸರು ದೀಪಕ್. ದುಬೈನಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ ದೀಪಕ್. ಇನ್ಸ್ಟಾಗ್ರಾಂನಲ್ಲಿ ದೀಪಕ್ ಹೆಸರು ರಿವೀಲ್ ಮಾಡಿದ ಬಿಗ್ ಬಾಸ್ ಬೆಡಗಿ. ನಿನ್ನೆ ಗೋವಾದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದ ನಾಗಿಣಿ. ಕಿರುತೆರೆ ನಟಿ ಬಿಗ್ ಬಾಸ್ ಬೆಡಗಿ deepika das ನಿನ್ನೆ ತಮ್ಮ ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿಯೊಂದನ್ನ ಕೊಟ್ಟಿದ್ರು. ಗೋವಾದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಂತಹ ವಿಚಾರವನ್ನ ಇನ್ಸ್ಟಾಗ್ರಾಮ್ ಮೂಲಕ ಅಭಿಮಾನಿಗಳಿಗೆ ತಿಳಿಸಿದ್ರು. ನಿಜಕ್ಕೂ ದೀಪಿಕಾ ನಿಜ ಹೇಳ್ತಾ ಇದ್ದಾರಾ ಅಥವಾ ದೀಪಿಕಾ ಯಾವುದೋ ಆಡ್ ಶೂಟ್ ಅಥವಾ ಯಾವುದೋ ಸಿನಿಮಾ ಇರ್ಬೋದು ಅಥವಾ ಧಾರಾವಾಹಿಗೆ ಈ ರೀತಿ ಫೋಟೋ ತೆಗೆಸ್ಕೊಂಡು ಅದನ್ನ ಹಾಕಿ ಅಭಿಮಾನಿಗಳಿಗೆ ಆ, ಈ ತರ ಹೇಳ್ತಾ ಇದ್ದಾರಾ ಅಂತ ಸಾಕಷ್ಟು ಮಂದಿ ಲೆಕ್ಕಾಚಾರ ಹಾಕಿದ್ರು. ಸಾಕಷ್ಟು ಮಂದಿ ನಿಜಕ್ಕೂ deepika das ಅವರ ಮದುವೆ ನಡೆದಿದ್ಯಾ ಅಂತ ಈಗ್ಲೂ ಕೂಡ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಆದ್ರೆ ದೀಪಿಕಾ ಮಾತ್ರ ಪೋಸ್ಟ್ ಮೂಲಕ ತಾವು ಮದುವೆ ಆದಂತಹ ವಿಚಾರವನ್ನ ತಿಳಿಸಿದ್ರು. ಆದ್ರೆ ದೀಪಿಕಾ ಆ ಪೋಸ್ಟ್ ನಲ್ಲಿ ತಮ್ಮ ಫೋಟೋಸ್ ಅಷ್ಟನ್ನೇ ಶೇರ್ ಮಾಡಿದ್ರು, ಮದುವೆಯ ಫೋಟೋಗಳನ್ನಷ್ಟೇ ಅವರು ಶೇರ್ ಮಾಡಿದ್ರು. ಆದ್ರೆ ತಾವು ಮದುವೆಯಾದ ಹುಡುಗ ಯಾರು ಅನ್ನೋ ಬಗ್ಗೆ ಯಾವುದೇ ರೀತಿಯಾದಂತ ಮಾಹಿತಿಯನ್ನ ಕೊಟ್ಟಿರ್ಲಿಲ್ಲ. ಕಮೆಂಟ್ ಅನ್ನ ಕೂಡ ಆಫ್ ಮಾಡಿದ್ರು. ಹಾಗಾಗಿ ಜನರಲ್ಲಿ ಪ್ರಶ್ನೆ ಇತ್ತು, ಯಾರು ಈ ಹುಡುಗ, ಯಾರು ಈ ಹುಡುಗ ಅಂತ. ಇದೀಗ ತಮ್ಮ ಪತಿಯ ಹೆಸರನ್ನ ಇನ್ಸ್ಟಾಗ್ರಾಮ್ ನಲ್ಲಿ ರಿವೀಲ್ ಮಾಡಿದ್ದಾರೆ deepika das. ಇಲ್ಲೂ ಕೂಡ ಕಮೆಂಟ್ ಸೆಕ್ಷನ್ ಅನ್ನ ಆಫ್ ಮಾಡಿದ್ದಾರೆ. ಹುಡುಗನ ಹೆಸರು ದೀಪಕ್ ಅನ್ನೋದನ್ನ ಅವರು ಪೋಸ್ಟ್ ಮೂಲಕ ತಿಳಿಸಿದ್ದಾರೆ. ಮದುವೆಯ welcome board ನಲ್ಲಿರುವಂತಹ ಹೆಸರಿನ ಫೋಟೋವನ್ನೇ deepika das ಶೇರ್ ಮಾಡಿದ್ದಾರೆ. ಇನ್ನು ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ದೀಪಕ್ ಅವರು ದುಬೈನಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ಇದೀಗ ಅವರ ಹೆಸರನ್ನ ರಿವೀಲ್ ಮಾಡಿದ್ದಾರೆ ಬಿಗ್ ಬಾಸ್ ಬೆಡಗಿ deepika das. ನಿನ್ನೆ ಗೋವಾದಲ್ಲಿ ವೈವಾಹಿಕ ಜೀವನಕ್ಕೆ ಅವರು ಕಾಲಿಟ್ಟಿದ್ರು. ಗೋವಾದಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ ಅನ್ನ ಹಾಕಿದ್ರು ದೀಪಿಕಾ. ಸಾಕಷ್ಟು ವಿಜೃಂಭಣೆಯಿಂದ ಆ ಒಂದು ವಿವಾಹ ಸಮಾರಂಭ ನಡೆದಿತ್ತು. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ರಾಕಿಂಗ್ ಸ್ಟಾರ್ ಯಶ್ ಅವರ ಸಂಬಂಧಿ ಆಗಿದ್ದಾರೆ deepika das. ಈ ಒಂದು ಮದುವೆಯ ಸಮಾರಂಭದಲ್ಲಿ ಎರಡು ಕುಟುಂಬದ ಸದಸ್ಯರು ಹಾಗೆ ಆಪ್ತರಷ್ಟೇ ಭಾಗಿಯಾಗಿದ್ರು ಅನ್ನೋ ಅಪ್ಡೇಟ್ಸ್ ಕೂಡ ಲಭ್ಯ ಆಗ್ತಾ ಇದೆ. ಸಾಕಷ್ಟು ಮಂದಿಗೆ ಅವರ ಆಪ್ತ ವಲಯದಲ್ಲೇ ದೀಪಿಕಾ ಮದುವೆ ವಿಚಾರ ತಿಳಿದಿರ್ಲಿಲ್ಲ ಅಂತೆ. ಅನೇಕರು ಶಾಕ್ ಆಗಿದ್ರು ಫೋಟೋವನ್ನ ನೋಡಿ. ಇವತ್ತು ಆ ವ್ಯಕ್ತಿಯ ಬಗ್ಗೆ ಅವರೊಂದಷ್ಟು ಮಾಹಿತಿಯನ್ನ, ಅಂದ್ರೆ ಜಸ್ಟ್ ಹೆಸರನ್ನ ಅಷ್ಟೇ ಅವರು ರಿವೀಲ್ ಮಾಡಿದ್ದಾರೆ. ತಾನು ಮದುವೆಯಾದ ಹುಡುಗನ ಹೆಸರು ಏನು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. ದೀಪಕ್ ಅಂತ ಆ ಹುಡುಗನ ಹೆಸರು, deepika das ಅವರು ಮದುವೆ ಆದಂತ ಹುಡುಗನ ಹೆಸರು ದೀಪಕ್ ಅಂತ. ಇನ್ನು ಇವ್ರ ಬಗ್ಗೆ ಅವರು ಹೆಚ್ಚಿನ ಮಾಹಿತಿಯನ್ನ ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಮಾಡುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಎಲ್ಲರ ತಲೆಯಲ್ಲಿದ್ದಂತಹ ಪ್ರಶ್ನೆ, ಈ ಹುಡುಗ ಯಾರು, ಈ ಹುಡುಗ ಯಾರು, ಅವ್ರ ಹೆಸರೇನು, ಅವ್ರ ಹೆಸರೇನು ಅಂತ. ಸೊ ಆ ಒಂದು ಪ್ರಶ್ನೆಗೆ ದೀಪಿಕಾ ಇದೀಗ ಪೋಸ್ಟ್ ಮೂಲಕ ಉತ್ತರ ಕೊಟ್ಟಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.